ನಮ್ಮ ಸೂರಿ ಸಂತೆ ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಮುದ್ದಯ್ಯನಪಾಳ್ಯ ಸರ್ಕಲ್ನಿಂದ ಲೆಫ್ಟಿಗೆ ತೊಗೊಂಡ್ರೆ ಇಲ್ಲಿ ಹೋಟೆಲ್ ಹಳ್ಳಿ ಮನೆ ಅಂತ ಒಂದು ಹೋಟೆಲ್ ಇದೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಯಾವಾಗಲೂ. ಬನ್ನಿ, ಈ ಹೋಟೆಲ್ ವಿಶೇಷ ಏನು, ಯಾಕಷ್ಟು ರಶ್ ಇರುತ್ತೆ ಅಂತ ತಿಳ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಆ ಹೋಟೆಲ್ ವಿಶೇಷ ಏನು ಅಂತ ತಿಳ್ಕೊಂಬರೋಣ. ಚೆಕ್ ಏನಿಲ್ಲ ರೀ. ಮೇಡಮ್ ನಮಸ್ತೆ.
ಹಾಂ,
ಏನು ಮೇಡಮ್ ತಮ್ಮ ಹೆಸರು?
ಮಮತಾ ಅಂತ.
ಮಮತಾ ಅವರು. ಎಷ್ಟು ವರ್ಷ ಆಯ್ತು ಮೇಡಮ್ ಈ ಹೋಟೆಲ್ ಓಪನ್ ಆಗಿ?
7 ವರ್ಷ ಆಯ್ತು.
7 ವರ್ಷ ಆಯಿತು. 7 ವರ್ಷದಿಂದ ಇದೊಂದೇ ಜಾಗ. Okay okay. ಅಂದರೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಾ ತಮಗೆ?
ಏನಿಲ್ಲ ಸರ್.
ಹೇಗೆ ಹೋಟೆಲ್ ಇದಕ್ಕೆ ಬಂದಿದ್ದು?
ನಾ MNC ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ.
ಓಹೋ.
ಆಗಷ್ಟೇ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಯಿತು.
ಹಾಂ ಹಾಂ ಹಾಂ.
ಆಮೇಲೆ ಅದಕ್ಕಿಂತ ಮುಂಚೆ ನಾನು ಕನ್ಸೀವ್ ಆಗಿದ್ದೆ.
ಓಕೆ ಓಕೆ
ನನ್ನ ಮಗ ಹುಟ್ಟಿದ. ನನ್ನ ಮಗ ಹುಟ್ಟಿದ ಮೇಲೆ ನಾನು ಬಿಸ್ನೆಸ್ ಇದು ಕಂಪನಿ ಬಿಟ್ಬಿಟ್ಟೆ.
ಓಕೆ.
ಅದಾದ್ಮೇಲೆ ಒಂದು ವರ್ಷಕ್ಕೆ ನನ್ನ ಗಂಡಂಗೆ ಆಕ್ಸಿಡೆಂಟ್ ಆಯಿತು.
ಹಾಂ ಹಾಂ
ಅದಾದ್ಮೇಲೆ ಏನು ಮಾಡ್ಬೇಕಂತ ಗೊತ್ತಾಗಿಲ್ಲ.
ಹಾಂ.
ಅಲ್ಲಿ ಒಂದು ರಜಾ ಬೇಕು ಅಂದ್ರೆ 15 ದಿನದ ಮುಂಚೆನೇ ಅಪ್ಲೈ ಮಾಡಬೇಕಿತ್ತು.
ಕರೆಕ್ಟ್.
ಅದಕ್ಕೇನೆ ಆಕ್ಸಿಡೆಂಟ್ ಆದಾಗ ಆ ವ್ಯಕ್ತಿನ ಕಳ್ಸಕ್ಕೆ ನನಗೂ ಇಷ್ಟ ಆಗಲಿಲ್ಲ.
ಹಾಂ ಹಾಂ ಹಾಂ
ಕಾರ್ ತೊಗೊಂಡಿದ್ವಿ ಅದೇ ಟೈಮಲ್ಲಿ.
ಹಾಂ ಹಾಂ.
ಕಾರ್ ಡ್ರೈವರಾಗಿ ಕೆಲಸ ಮಾಡ್ತಿದ್ರು.
ಓಕೆ.
ಅವ್ರು ಮಾಡೋದು ನನಗೂ ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಅದಕ್ಕೆ ನನಗೂ ಏನಾದರೂ ಒಂದು ಬಿಸ್ನೆಸ್ ಹಾಕ್ಕೊಡಿ ಅಂದಾಗ ನಾನು ನಮ್ಮ ಅಕ್ಕ ಹೋಟೆಲ್ ಓಪನ್ ಮಾಡಿದ್ವಿ.
ಹಾಂ ಹಾಂ. ಓಕೆ
ಅಕ್ಕನಿಗೂ ನನಗೂ ಸ್ವಲ್ಪ ಏನೋ ಕ್ಲ್ಯಾಶ್ ಆಯಿತು.
ಓಕೆ.
ಅಕ್ಕ 15 ದಿನಕ್ಕೆ ಬಿಟ್ಟು ಹೊರ್ಟೋದ್ರು.
ಹಾಂ ಹಾಂ ಹಾಂ.
ಅದಾದ್ಮೇಲೆ ಗೊತ್ತೋ ಗೊತ್ತಿಲ್ವೋ ಹೇಗೋ ಮನೆ ಅಡುಗೆನೆ ಮಾಡ್ಕೊಂಡು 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 ಕೊನೆಗೆ ಇಲ್ಲಿವರೆಗೂ ತಲುಪಿದ್ವಿ.
ಓಕೆ ಓಕೆ. Right right.
Okay, MNC ಕಂಪ್ನಿಯಲ್ಲಿ ಅಂದರೆ ಏನು ಸಾಫ್ಟ್ವೇರ್ ಲೈನಲ್ಲಿ ಇದ್ದ?
Email marketing company.
ಯಾವುದು?
Email marketing company ಕೆಲಸ ಮಾಡ್ತಾ ಇದ್ರು.
ಓಕೆ ಓಕೆ, ಏನು ಓದಿದ್ದೀರಾ ಮೇಡಮ್ ತಾವು?
ನಾನು PUCನೇ ಓದಿದ್ದು, ಅವ್ರು ಡಿಗ್ರಿ ಕಂಪ್ಲೀಟ್ ಮಾಡಿದ್ರು.
ಓಕೆ, ಇವ್ರು ಅವ್ರು ನಿಮ್ಮ ಮನೆಯವರು ಅವರು?
ನಾನು ಬೇರೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಅವ್ರು ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಓಕೆ, ಹಾಂ ಹಾಂ
ಆದ್ರೆ ಅವ್ರ ಮ್ಯಾನೇಜರ್ಗಳ ಹತ್ರ ಮಾತಾಡ್ಬಿಟ್ಟು, ಅವರು ಡೇ ಕೆಲಸ ಹೋಗ್ತಿದ್ರು, ನಾನು ನೈಟ್ ಹೋಗ್ತಾ ಇದ್ದೆ.
ಹಾಂ ಹಾಂ
ಅದಕ್ಕೆ ಸರಿ ಹೋಗಲ್ಲ ಅಂದ್ಬಿಟ್ಟು ಇಬ್ರು ಒಂದೇ ಶಿಫ್ಟ್ ಮಾಡ್ಕೊಂಡು.
ಹಾಂ ಹಾಂ, ಓಕೆ ಓಕೆ, ಹೇಗಿದೆ ಮೇಡಮ್ ಈಗ ಬಿಸ್ನೆಸ್ಸು?
ತುಂಬಾ ಚೆನ್ನಾಗಿದೆ.
ಓಕೆ
ಯಾರ ಕೈ ಕೆಳಗೂ ಕೆಲಸ ಮಾಡೋ ಹಾಗಿಲ್ಲ.
ಓಕೆ
ನಾವೇ ನಾಲ್ಕು ಜನಕ್ಕೆ ಕೆಲಸ ಕೊಟ್ಟು, ನಮ್ ಜೊತೆ ಅವ್ರು, ನಾವ್ ಯಾರನ್ನೂ ಕೆಲ್ಸದವ್ರನ್ನ ತರ ನಡ್ಸ್ಕೊಳಲ್ಲ.
ಓಕೆ, ಹಾಂ ಹಾಂ ಹಾಂ, ಸೊ ಎಲ್ಲ ಫ್ಯಾಮಿಲಿಯವ್ರ ಥರ ಇದ್ದೀರಾ?
ನಾವು ಒಂದೇ, ಅವರು ಒಂದೇ. ನಮ್ಗೆಲ್ಲ ಫ್ರೆಂಡ್ಸ್ ತರ, ಫ್ಯಾಮಿಲಿ ತರ ನಡ್ಕೊಂಡು ಹೋಗ್ತೀವಿ.
ಓಕೆ
ಆ ಥರ ಏನಿದ್ರೆ ಅವ್ರನ್ನೇ ಓನರ್ಗಳ ತರ ಬಿಹೇವ್ ಮಾಡಲ್ಲ, ಎಲ್ಲ ಫ್ರೆಂಡ್ಸ್ ತರಾನೇ ಇರ್ತೀವಿ.
<laughs> ಓಕೆ
ತಗೊಳ್ಳಿ ಪೂರಿ.
ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್. ತಾವು ರೆಗ್ಯುಲರಾಗಿ ಬರ್ತೀರಾ ಸರ್ ಇಲ್ಲಿ ಟಿಫನ್ಗೆ?
ಹೌದು, ಬರ್ತೇನೆ.
ಓಕೆ, ಏನು ಸರ್ ಇಷ್ಟ ಇಲ್ಲಿ ತಮಗೆ?
ಎಲ್ಲ ಫುಡ್ ಚೆನ್ನಾಗಿದೆ, ವೆರೈಟಿ ವೆರೈಟಿ ಇದೆ.
ಎಲ್ಲ ಚೆನ್ನಾಗಿರುತ್ತೆ.
7 ಡೇಸ್ ಕೂಡ ಬೇರೆ ಬೇರೆ ತಿನ್ಬೋದು.
ಹಾಂ ಹಾಂ ಹಾಂ, ಸೊ ಅಂದರೆ ಅಷ್ಟೊಂದು ವೆರೈಟೀಸ್ ಇದೆ.
ತುಂಬ ವೆರೈಟಿ ಇದೆ.
ಹಾಂ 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 ಹಾಂ,
ಊಟನೂ ಚೆನ್ನಾಗಿರುತ್ತೆ ಮಧ್ಯಾಹ್ನ, ಬೆಳಗ್ಗೆ ತಿಂಡಿ ಚೆನ್ನಾಗಿರುತ್ತೆ.
ಓಕೆ.
ಒಂಥರ ಮನೆ ತಿಂಡಿ ಇದ್ದಂಗೆ ಇರುತ್ತೆ.
ಹಾಂ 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 ರೇಟೆಲ್ಲ ಹೇಗಿದೆ ಸರ್?
ಎಲ್ಲ ಅಫೋರ್ಡಬಲ್ ಇದೆ, ಎಂತ ಏನೋ ಡಿಫ್ರೆನ್ಸ್ ತುಂಬ ಜಾಸ್ತಿ ಇಲ್ಲ.
ಓಕೆ, ಅಂದರೆ ರೆಗ್ಯುಲರ್ ದೊಡ್ಡ ಹೋಟೆಲ್ ಕಂಪೇರ್ ಮಾಡಿದ್ರೆ ಚೀಪಾಗೇ ಇರುತ್ತೆ.
ಚೀಪ್ ಇದೆ.
ಓಕೆ,
ಬಡವರ ಹಾಗೂ ಸ್ನೇಹಿ ಸ್ಥಿತಿಯಲ್ಲಿರುವಂಥ ಹೋಟೆಲ್,
ಬಡವರ ಹಾಗೂ
ಸ್ನೇಹಪರವಾಗಿರುವಂಥ ಹೋಟೆಲ್.
ಸ್ನೇಹ ಪರವಾಗಿರುವಂಥ ಹೋಟೆಲ್. ಒಳ್ಳೆ ಟೈಟಲ್ ಕೊಟ್ಟಿದ್ದೀರಾ.
ಅಲ್ಲ, ಶುಚಿತ್ವ ಇದೆ, ಬಿಸಿ ಇದೆ, hygiene can almost good,
ಹಾಂ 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 okay. ಅದೇ ಇನ್ನೊಂದು ಕೇಳ್ಪಟ್ಟು ಎಲ್ಲ ಫ್ಯಾಮಿಲಿಯವರೇ ಮಾಡ್ತಾ ಇರೋದ್ರಿಂದ ಸೊ ಮನೆ ಫುಡ್ ಥರನೇ ಇರುತ್ತೆ ಅಂತ.
100% no doubt.
Okay okay okay, thank you sir. ಹಾಂ ಮೇಡಮ್.
ಅದು ಜ್ಯೂಸು ಜ್ಯೂಸು ಹಂಗೆ.
ಸರ್ ನಮಸ್ತೆ.
ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ತ್ರಿಮೂರ್ತಿ ಅಂತ, ಎಲ್ಲರೂ ಮೂರ್ತಿ ಅಂತ ಕರೀತಾರೆ ಇಲ್ಲಿ.
ತ್ರಿಮೂರ್ತಿ ಅವರು. ಮೂರ್ತಿ ಅವರು. ಹೋಟೆಲ್ ಬಿಸ್ನೆಸ್ ಹೇಗೆ ಸರ್? ಇದಕ್ಕೂ ಮುಂಚೆ ಅಂದರೆ ಎಕ್ಸ್ಪೀರಿಯನ್ಸ್ ಇತ್ತಾ ಅಥವಾ ಹೇಗೆ?
ಖಂಡಿತವಾಗ್ಲೂ ಎಕ್ಸ್ಪೀರಿಯನ್ಸ್ ಇಲ್ಲ.
ಓಕೆ
ನಾನು ನನ್ನ ಹೆಂಡ್ತಿಗೆ ಮತ್ತು ಅವರ ಅಕ್ಕನಿಗೋಸ್ಕರ ಹಾಕೊಂಡಿದ್ದು.
ಓಕೆ
ಸೊ ಹಾಗಾಗಿ ಏನೂ ಗೊತ್ತಿಲ್ಲದಲೇ ಅದು ಹಾಗೆ ನಡ್ಕೊಂಡು ಹೆಂಗೋ ಬಂತು.
ಹಾಂ ಹಾಂ okay okay
ಅದಾದಮೇಲೆ ನಾವೇ ಮಾಡ್ತಾ ಮಾಡ್ತಾ ಈಗ ಎಕ್ಸ್ಪೀರಿಯನ್ಸ್ ಆಗಿದೆ.
okay okay ಓಕೆ
ಯಾವುದೇ ಎಕ್ಸ್ಪೀರಿಯನ್ಸ್ ಇರಲಿಲ್ಲ, ಬಟ್ ಇವಾಗ ಎಕ್ಸ್ಪೀರಿಯನ್ಸ್ ಆಗಿದೆ. ಈಗ ನಾವು ಕಾರ್ ಫೀಲ್ಡ್ ಡ್ರೈವಿಂಗ್ ಮಾಡ್ಕೊಂಡಿದ್ದೀವಿ.
okay ಹಾಂ ಹಾಂ ಹಾಂ
ಸೊ ಇವ್ರಿಗೆ ಮಾಡ್ಕೊಟ್ಟಿದ್ದೆ, ಮಾಡ್ತಾ ಇವ್ರಿಗೂ ತೊಂದರೆ ಆಗ್ತಾ ಇತ್ತು.
ಹ್ಞೂ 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 ಓಕೆ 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 ಹಾಂ ಹಾಂ
ಸೊ ನಾವು ಈಗ ಅಂದ್ಕೊಂಡ್ವಿ, ಇದರಿಂದನೇ ನಮಗೆ ತುಂಬ ಒಳ್ಳೇದಾಗಿದೆ ಹೋಟೆಲ್. ನಾವು ಯಾವುದೇ ಆಗಲಿ ಈ ಭಟ್ರುಗಳನ್ನೆಲ್ಲ ಇಟ್ಕೊಂಡು ಮಾಡಿಲ್ಲ, ಎಲ್ಲ ನಾವೇ ಫ್ಯಾಮಿಲಿ ಇಟ್ಕೊಂಡು ಮಾಡ್ತೀವಿ.
ಓಕೆ ಓಕೆ ಎಲ್ಲ ಫ್ಯಾಮಿಲಿಯವ್ರು ಇದ್ಕೊಂಡು ನೋಡ್ತಾರೆ.
ಇದಕ್ಕೆ ತುಂಬ ಕಷ್ಟಪಟ್ಟರು ನನ್ನ ಹೆಂಡ್ತಿ ಪಾಪ.
ಓಕೆ ಓಕೆ ಸರಿ ಸರಿ.
ಹಾಂ,
ಅವಳು ಮನೇಲಿ ಏನು ಅಡುಗೆ ಮಾಡ್ತಾರೋ ಅದನ್ನೇ ಮಾಡಿ ಮಾಡಿ ಇವತ್ತು ಈ ಸ್ಥಿತಿಗೆ ಅವಳೇ ಕಾರಣ.
ಓಕೆ. ಓ, ಪರವಾಗಿಲ್ಲ ಸರ್. ಹೇಗೆ ಸರ್ ಕಾರು ಅದು ಡ್ರೈವಿಂಗ್ ಫೀಲ್ಡ್ ಸರಿ ಅನ್ಸುತ್ತಾ, ಇದು ಸರಿ ಅನ್ಸುತ್ತಾ ಇವಾಗ?
ಸರ್, ಅದರಲ್ಲಿ ಕಷ್ಟಪಟ್ಟರೆ ಹಣ ಇದೆ, ಬಟ್ ಸುತ್ತಬೇಕು.
ಹಾಂ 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 ಹಾಂ
ಎಲ್ಲ ರೋಡಿ ರೋಡ್ ಸುತ್ತಿ ಸುತ್ತಿ ಅಲಿಬೇಕು.
ಓಕೆ ಓಕೆ, ಕರೆಕ್ಟ್.
ಇದಂದರೆ ಒಂದೇ ಕಡೆ ನಿಂತ್ಕೊಂಡು ಅಂದರೆ ಇದ್ರಲ್ಲಿ ಏನು ಇಷ್ಟ ಆಯಿತು ಅಂದರೆ ಏನೋ ಒಂದು ಒಳ್ಳೆ ಪುಣ್ಯವಾದ ಕೆಲಸ ಮಾಡ್ತಾ ಇದೀವಿ ಅಂತ ಅನಿಸ್ತು.
ಹಾಂ, ಕರೆಕ್ಟ್. ಹಾಂ
ಇವಾಗ ಎಷ್ಟೋ ಜನ ದುಡ್ಡಿರೋರು ಬರ್ತಾರೆ, ದುಡ್ಡು ಇಲ್ದಲೇ ಇರೋರು ಬರ್ತಾರೆ.
ಹಾಂ, ಕರೆಕ್ಟ್. ಹಾಂ,
ಅವ್ರಿಗೆಲ್ಲ ನಾವೇನು ಈಗ ದುಡ್ಡಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ಡಿಮ್ಯಾಂಡ್ ಮಾಡಲ್ಲ.
ಕರೆಕ್ಟ್, ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ.
ಮತ್ತು ಇಲ್ಲಿ ನಮ್ಮ ಹೋಟ್ಲಲ್ಲಿ ಏನು ವಿಶೇಷ ಅಂದರೆ ಈ ಬೇರೆಯವ್ರ ಥರ ಪಾರ್ಶಿಯಾಲಿಟಿ ಮಾಡಲ್ಲ.
ಹಾಂ ಹಾಂ ಹಾಂ. ಸರ್ ಹೆಂಗಿದೆ ಸರ್ ಟಿಫನು?
ತಿಂಡಿ ತಿನ್ನೋದು ಚೆನ್ನಾಗಿದೆ ಸರ್.
ಓಕೆ, ನೀವು ರೆಗ್ಯುಲರಾಗಿ ಇಲ್ಲಿಗೆ ಬರೋದಾ?
ರೆಗ್ಯುಲರ್ ನಾವು.
ಓಕೆ, ಸೊ ಬಂದಾಗ ಪ್ರತಿದಿನ ಒಂದೊಂದು ಟ್ರೈ ಮಾಡ್ತೀರಾ?
ಹಾಂ,
ಓಕೆ
ವೆರೈಟಿ ವೆರೈಟಿ ಮಾಡ್ತಾರೆ.
ಓಕೆ. ಏನು ಇಷ್ಟ ಸರ್ ಇಲ್ಲಿ ನಿಮಗೆ?
ಈ ಪಡ್ಡು, ದೋಸೆ, idly,
ಓಕೆ, ಪಡ್ಡೆಲ್ಲ ಸರ್ ಚೆನ್ನಾಗಿರುತ್ತಾ? ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
ರೈಸು ಚೆನ್ನಾಗಿದೆ.
ಅಲ್ಲ, ರೇಟೆಲ್ಲ
ರೇಟ್ ಮಾಮೂಲು ನಮ್ಮದೇನು ಚೆನ್ನಾಗಿದೆ.
ಮಾಮೂಲಿ ರೇಟು. ಓಕೆ, thank you. ನನಗೆ ಇನ್ನೊಂದು ಇಷ್ಟ ಆಗಿದ್ದಂದರೆ ಇಲ್ಲಿ ಕೆಲವು ಕಡೆ ಎಲ್ಲ ಹೋದರೆ ಫುಡ್ಗೆ ನೀವು ಇಷ್ಟೇ ತೊಗೋಬೇಕು, ಇಷ್ಟೇ ಮಾಡಬೇಕು ಅಂತ ಇರುತ್ತೆ.
ಹಾಗೆಲ್ಲ ಏನಿಲ್ಲ.
ಬಟ್ ನಿಮ್ಮ ಹೋಟೆಲಲ್ಲಿ ಸೊ ಅವ್ರಿಗೆ ಬಿಟ್ಬಿಡ್ತಾರೆ. ಸೊ ನೀಟಾಗಿ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಅಂತ ಬಿಟ್ಟಿದ್ದೀರಾ.
ಹೌದು, ತಿಂತಾ ತಿಂತಾ ಬಲ್ಗೈಯಲ್ಲಿ ಹಾಕೊಳ್ಳೋ ಹಾಗಿಲ್ಲ, ಎಂಜಲಾಗುತ್ತೆ.
ಹಾಂ, ಓಕೆ.
ಎಡಗೈಯಲ್ಲಿ ಎಷ್ಟು ಬೇಕಾದ್ರೂ ಹಾಕೋಬಹುದು. ನಾವ್ ಹಾಕಿದ್ರೆ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ.
ಸೊ ಕರೆಕ್ಟ್. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಕೆಲವೊಬ್ರು ಜಾಸ್ತಿ ತಿನ್ನೋರು ಇರ್ತಾರೆ, ಕೆಲವೊಬ್ರು ಕಡಿಮೆ ತಿನ್ನೋರು ಇರ್ತಾರೆ. ಅವ್ರವ್ರಿಗೆ ಬಿಟ್ಬಿಡ್ತೀವಿ ನಾವು. ಒಳಗಡೆ ಏನ್ ಹಾಕೊಡ್ತೀವೋ ಅದೇ ಸಾಗು, ಚಟ್ನಿ, ಪೂರಿ ಎಲ್ಲ ಅವರೇ ಹಾಕೋಬೇಕಾಗಿದೆ.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅವ್ರಿಗೆ ಎಷ್ಟು ಬೇಕೋ ಅವ್ರು ಅಷ್ಟು ಹಾಕೊಂಡ್ರೆ ನಮಗೂ ಉಳಿಯುತ್ತೆ, ಮತ್ತೆ ಅವ್ರಿಗೂ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ.
ವೇಸ್ಟ್ ಆಗಲ್ಲ food ಅಂದ್ರೆ.
ತಿನ್ನೋರು ತಿನ್ಬೋದು, ತಿಂದಲೇ ಇರೋರು ಸ್ವಲ್ಪ ತಿಂದ್ಬಿಟ್ಟು ಹೋಗ್ಬೋದು ಅಷ್ಟೇ.
ಹಾಂ, ಕರೆಕ್ಟ್. ಹಾಂ, ಆಮೇಲೆ ವೇಸ್ಟ್ ಆಗಲ್ಲ ಅವಾಗ ಆ ಥರ ಮಾಡಿದ್ರೆ ಆ್ಯಕ್ಚುಲಿ.
ಹೌದು ಹೌದು, ಖಂಡಿತ.
ಓಕೆ, ರೈಟ್, ಕರೆಕ್ಟ್.
ಆಹಾರನ ಯಾವುದು ವೇಸ್ಟ್ ಮಾಡಲ್ಲ. ಮತ್ತೆ ನಮ್ಮಲ್ಲಿ ಬರೋರೆಲ್ಲ ಕೂಲಿ ಕಾರ್ಮಿಕರೇ, ಅವ್ರಿಗೆಲ್ಲ ಹೊಟ್ಟೆ ತುಂಬಾ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಈ ಸರೌಂಡಿಂಗ್ ಅಲ್ಲಿ ಎಲ್ಲದಕ್ಕಿಂತ 5 ರೂಪಾಯಿ ಜಾಸ್ತಿ ತಗೋತೀವಿ, ಬಟ್ ಹೊಟ್ಟೆ ತುಂಬಾ ಕೊಡ್ತೀವಿ.
ಹಾಂ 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 ಹಾಂ.
ಕ್ವಾಂಟಿಟಿ ಕ್ವಾಲಿಟಿಗೆ ಎಲ್ಲ ಮೋಸ ಆಗಲ್ಲ, ಅದ್ ನಮ್ಗೆ ಹೋಪ್ ಇದೆ.
ಓಕೆ, ಸೊ ನೀವು ಇದೇ ಫುಡ್ಡೇ ತಿನ್ನೋದು?
ಹೌದು, ಖಂಡಿತವಾಗ್ಲು. ನಮ್ಮ ಮನೇಲಿ ಸಣ್ಣ ಮಗು, ಅದು ಎಷ್ಟು 6 ತಿಂಗಳಿಂದನೂ ನಾವ್ ಇದೇ ಫುಡ್ಡೇ ತಿನ್ನಿಸ್ತಾ ಇರೋದು.
ಓಕೆ. ಹಾಂ ಹಾಂ.
ನಾವು ಕೂಡ ಇದೇ ಫುಡ್ಡೇ ತಿನ್ನೋದು.
ಓಕೆ ಓಕೆ ಓಕೆ.
ಇದ್ರಲ್ಲೆಲ್ಲ ಯಾವುದೇ ಕಲಬೆರಕೆ ಎಲ್ಲ ಏನೂ ಮಾಡಲ್ಲ.
ಅಂದರೆ ಕ್ವಾಲಿಟಿ ಹೈಜಿನಿಕ್ ಆಗಿರುತ್ತೆ food.
ಹೈಜಿನಿಕ್ ಆಗಿರುತ್ತೆ. ಬಂದೆಲ್ಲ taste ಮಾಡಿ ನೋಡಿ, ಚೆನ್ನಾಗಿ ಎಲ್ಲ ಮಾಡ್ತೀವಿ.
Okay ಓಕೆ. ಟೈಮಿಂಗ್ಸ್ ಏನು ಮೇಡಮ್ ನಿಮ್ಮ ಹೋಟೆಲ್ದು?
6:30ಗೆ ಸ್ಟಾರ್ಟ್ ಆದ್ರೆ 4:30ವರೆಗೂ ಇರುತ್ತೆ.
ಹ್ಞೂ. ಓಕೆ
That means tiffin ಅಷ್ಟೇ, 1 ಗಂಟೆ ಊಟದ ಟೈಮಲ್ಲಿ ಬಂದು ಕೇಳಿದ್ರು ಟಿಫನ್ ಕೊಡ್ತೀವಿ.
ಓಕೆ ಓಕೆ.
ಹಾಗೆ.
ಹಾಂ ಹಾಂ. ಬೆಳಿಗ್ಗೆ 6:30ಯಿಂದ ಸಂಜೆ 4:30 ತನಕನಾ?
ಹೌದು, ನೈಟ್ ಇಲ್ಲ ಸರ್.
ಸೊ ನೈಟ್ ಇರಲ್ಲ ಕೆಲಸ?
ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡೋದೇ ಸಾಕಾಗುತ್ತೆ. ಎಷ್ಟು ದುಡಿದ್ರು ಯಾವ್ದನ್ನು ಸತ್ತಾಗ ಉಳ್ಕೊಂಡು ಹೋಗಲ್ಲ.
ಹೌದು, correct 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 correct.
ಮತ್ತೇನಕ್ಕೆ, ಮಕ್ಳಿಗೂ ಟೈಮ್ ಕೊಡ್ಬೇಕಲ್ಲ.
Okay okay. ನೀವು ಪಡ್ಡು ಸ್ಪೆಷಲಿಸ್ಟಾ ಮೇಡಮ್ ಇಲ್ಲಿ? ಓಕೆ.
ಇದ್ರ ಓನರ್ ಅವ್ರು ಸ್ವಲ್ಪ ಚೆನ್ನಾಗಿ ವಿಚಾರಿಸ್ಕೊಳ್ಳಿ ಅವ್ರನ್ನ.
ಸರೌಂಡಿಂಗ್ ನೋಡ್ಬೇಕಂದ್ರೆ 5 ರುಪೀಸ್ ಜಾಸ್ತಿನೇ ತಗೊಳ್ತೀವಿ.
Okay.
ಆದ್ರೆ ಬೇರೆಯವ್ರು ಅನ್ಕೊಳ್ತಾರೆ 5 ರುಪೀಸ್ ಜಾಸ್ತಿ ಅಂತ ಕೆಲವೊಬ್ರು ಅನ್ಕೊಳ್ತಾರೆ ಹೊಸದಾಗಿ ಬಂದಿರೋರು.
But ಅದೇ ಅಷ್ಟೇ ಕ್ವಾಲಿಟಿ ಆಗಿರುತ್ತೆ, ಹೈಜೆನಿಕ್. ಹಾಂ ಹಾಂ ಓಕೆ.
ಬಟ್ ಅದು ತಿಂದಾಗ ಗೊತ್ತಾಗುತ್ತೆ ಹೇಗಿದೆ, ಕ್ವಾಲಿಟಿ ಹೇಗಿದೆ, ಕ್ವಾಂಟಿಟಿ ಹೇಗೆ ಕೊಡ್ತಾರೆ ಅನ್ನೋದೆಲ್ಲ ಅವ್ರಿಗೆ ಗೊತ್ತಾಗುತ್ತೆ.
ಹಾಂ
ಅದನ್ನ ನಾವೇನ್ ಹೇಳ್ಬೇಕಾಗಿಲ್ಲ.
ಓಕೆ.
ಮತ್ತೆ ನೆಕ್ಸ್ಟ್ ಅವ್ರು ಬಂದೇ ಬರ್ತಾರೆ.
ರೈಟ್ Right right.
Starting ಅಲ್ಲಿ ಕಿರಿಕಿರಿ ಮಾಡ್ಕೊಂಡು ಹೋಗ್ತಾರೆ, ಬಟ್ ನೆಕ್ಸ್ಟ್ ಅಲ್ಲಿ ಬೇರೆ ಕಡೆ ಎಲ್ಲ ಹೋದಾಗ ಗೊತ್ತಾಗುತ್ತೆ ಅಲ್ವಾ ನಮ್ ಕ್ವಾಂಟಿಟಿ ಕ್ವಾಲಿಟಿ.
ಹಾಂ ಹಾಂ. ಸೊ ಅವ್ರ ಜೊತೆಗೆ ಇನ್ನೊಬ್ರನ್ನ ಕರ್ಕೊಂಬರ್ತಾರೆ.
ಹೌದು, ಒಬ್ಬರ ಜೊತೆಗೇನು ನಾಲ್ಕು ನಾಲ್ಕು ಜನನೇ ಕರ್ಕೊಂಡ್ ಬರ್ತಾರೆ. ಖುಷಿ ಆಗುತ್ತೆ.
ಓಕೆ, ರೈಟ್.
ಏನೋ ಗೊತ್ತಿಲ್ಲದೆ ಸ್ಟಾರ್ಟ್ ಮಾಡ್ಕೊಂಡಿರೋ ಬಿಸ್ನೆಸ್ ಈ ಲೆವೆಲಿಗೆ ನಮ್ಮನ್ನ ಕರ್ಕೊಂಡ್ ಬಂದ್ ನಿಲ್ಲಿಸ್ತು ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ.
ಹಾಂ ಹಾಂ. ಓಕೆ. ಯಾವ ಊರು ಮೇಡಮ್ ತಮ್ಮದು ಆ್ಯಕ್ಚುಲಿ?
ನಂದು ಬಳ್ಳಾರಿ, ನಮ್ಮ ಮನೆಯವ್ರದ್ದು ತಿಪಟೂರು.
Tiptur.
ಹೌದು
Okay okay, right right. ಸರಿ ಮೇಡಮ್. ಆ್ಯಕ್ಚುಲಿ ನಾರ್ತ್ ಬಳ್ಳಾರಿ ಅಂದರೆ ನಾರ್ತ್ ಕರ್ನಾಟಕ food ಎಕ್ಸ್ಪ್ರೆಸ್ ಮಾಡ್ತಾರೆ, ರೊಟ್ಟಿ ಎಲ್ಲ ಇಲ್ಲೇ ಮಾಡೋದು.
ಹೌದು, ಎಲ್ಲ ನಮ್ಮಲ್ಲೇ ಮಾಡ್ಸೋದು, ಯಾವುದು ರೆಡಿಮೇಡ್ ಇಲ್ಲ, ಎಲ್ಲಾನು ನಾವೇ ಮಾಡೋದೇ.
ಹಾಂ ಹಾಂ ಹಾಂ.
ಹೈಜಿನಿಕ್ ಆಗಿರುತ್ತೆ ಫುಡ್ ಎಲ್ಲ, food ಬಗ್ಗೆ ಎಲ್ಲ ತೊಂದರೆ ಇಲ್ಲ.
Okay okay, right. Thank you so much madam.
Thank you.
ಏನು ನಿಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್. ಓಕೆ. ಏನಿಷ್ಟ ಇಲ್ಲಿ ನಿಮಗೆ?
ಎಲ್ಲ ಟ್ರೈ ಮಾಡಿದ್ದೀವಿ.
ಎಲ್ಲ ಟ್ರೈ ಮಾಡಿದ್ದೀರಾ?
ರೈಸ್ ಬಾತ್, ಚಿತ್ರಾನ್ನ.
ಓಕೆ. ಪಡ್ಡು. ಓಕೆ. ರೇಟೆಲ್ಲ ಪರವಾಗಿಲ್ವಾ? ಹಾಂ.
ರೀಸನಬಲ್ ಇದೆ.
ಓಕೆ.
ಸರಿ. ಬಟ್ ಏನಂದರೆ ಸಫಿಷಿಯೆಂಟ್ ಫುಡ್ಡು, ಇಷ್ಟೇ ಎಷ್ಟು ಹಾಕೋದು ಆ ಥರ ಎಲ್ಲ ಏನಿಲ್ಲ.
ಓಕೆ. ಹ್ಞೂ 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 ಹ್ಞೂ.
ಕೈಗೆ ಎಷ್ಟು ಸಿಗುತ್ತೋ ಅಷ್ಟು ಹಾಕ್ತೀವಿ.
ಹಾಂ ಹಾಂ ಹಾಂ.
ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಿ ಅನ್ನೋದೇ ಒಂದು.
ಕರೆಕ್ಟ್.
ಎಷ್ಟೊಂದು ಜನ ಬಡವ್ರಿಗೆ ಒಂದು ಒಳ್ಳೇದಾಗಲಿ ಅಂತ.
ಓಕೆ. ಏನು ಸರ್ ನಿಮ್ಮ ಹೋಟೆಲ್ ವಿಶೇಷ ಆ್ಯಕ್ಚುಲಿ?
ಆ್ಯಕ್ಚುಲಿ ಏನಂದ್ರೆ ನಮ್ಮ ವಿಶೇಷ ಅಂದರೆ ಚಿಕ್ಕ ಹೋಟ್ಲಲ್ಲಿ ಇಷ್ಟು ಐಟಮ್ ಎಲ್ಲೂ ಕೊಡಲ್ಲ ನನಗೆ ಗೊತ್ತಿರಂಗೆ.
ಹಾಂ, ನಿಜ. ಹೌದೌದು ಹೌದು.
ಸಣ್ಣ ಹೋಟ್ಲಲ್ಲಿ ಏನು ಮಾಡ್ತಾರೆ, ಒಂದು ಚಿತ್ರಾನ್ನ ಮಾಡ್ತಾರೆ, ಒಂದು ರೈಸ್ ಬಾತು, ಒಂದು idly, ಅದು ಕಂಪಲ್ಸರಿ ಮಾಡೇ ಮಾಡ್ತಾರೆ.
ಕರೆಕ್ಟು.
ನಾವು ಆ ಥರ ಇಲ್ಲ, ತಿಂಡಿಯಿಂದ ಹಿಡಿದು ಊಟದವರೆಗೂ ಎಲ್ಲ ವಿಶೇಷನೇ.
ಹ್ಞೂ. ಓಕೆ.
ಮಧ್ಯಾಹ್ನ ಊಟ ಆದರೆ ಜೋಳದ ರೊಟ್ಟಿ ಸಿಗುತ್ತೆ, ಮುದ್ದೆ ಸಿಗುತ್ತೆ, ಚಪಾತಿ, ಅನ್ನ ಸಾಂಬಾರು, ಮೊಸರನ್ನ ಇವೆಲ್ಲ ಸಿಗುತ್ತೆ.
ಹ್ಞೂ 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 ಹ್ಞೂ
ಬೆಳಗ್ಗೆ ಹೊತ್ತು ತಿಂಡಿಲಂತೂ ತುಂಬ ಐಟಮ್ ಇದೆ.
ಹ್ಞೂ ಹ್ಞೂ
idly, ದೋಸೆ, ರೈಸ್ ಬಾತು, ಪೂರಿ, ಪಡ್ಡು, ಕೇಸರಿ ಬಾತು, ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ ಇವೆಲ್ಲ ಕಂಪಲ್ಸರಿ ಪರ್ ಡೇ ಇದ್ದೇ ಇರುತ್ತೆ ಇವೆಲ್ಲ.
ಹ್ಞೂ. ಹೌದು ಹೌದು. ಓಕೆ Okay okay.
ಸ್ವಲ್ಪ ಲೇಟ್ ಆದ್ರೂ ನಾವು ಇದನ್ನೆಲ್ಲ ಮಾಡಿ ಕೊಟ್ಟೆ ಕೊಡ್ತೀವಿ.
ಹಾಂ. ಓಕೆ ಓಕೆ
ಒಟ್ಟಾಗಿ ನಮ್ಮ ಹೋಟ್ಲಿಗೆ ತುಂಬ ದೂರದಿಂದ ಬರೋರು ತುಂಬ, ಇಲ್ಲಿ ಸಿಕ್ಕೇ ಸಿಗುತ್ತೆ.
ಓಕೆ. ಹಾಂ ಹಾಂ ಹಾಂ. ಒಂದಲ್ಲ ಒಂದು ಐಟಮ್ ಇರುತ್ತೆ ಇರುತ್ತೆ.
ನಮ್ಮ ಹೋಟ್ಲಲ್ಲಿ ಉಪ್ಪಿಟ್ಟು, ಕೇಸರಿ ಬಾತು famous, paddu famous, rice bath famous, ಆ ಥರ
ಹಾಂ. okay okay okay. ಅದೇ ನೋಡ್ತಾ ಇದ್ದೆ, ಬಂದವರೆಲ್ಲ ಪಡ್ಡೆ ಸಿಕ್ಕಾಪಟ್ಟೆ ತಗೋತಾ ಇದ್ರು.
ತುಂಬ. ಅದೇ ಹೇಳಿದ್ನಲ್ಲ, ಇಡ್ಲಿನೂ ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ.
ಓಕೆ ಓಕೆ ಓಕೆ.
ಹಾಗಾಗಿ ಆಮೇಲೆ ನಾವು ಈ ಸಾಗು ಅವೆಲ್ಲ ಮಾಡಿದಾಗ ಯಾವುದೇ ಕಲರಿಂಗ್ ಆ್ಯಡ್ ಮಾಡಲ್ಲ.
ಹ್ಞೂ. Okay okay
ಏನು ಮಸಾಲೆ ಏನು ಕಲರ್ ಬರುತ್ತೆ ಅಷ್ಟೇ.
ಓಕೆ okay okay.
ಯಾವ್ದು ಯಾಕೆಂದರೆ ಕಲರ್ ತುಂಬ ಕೆಟ್ಟದ್ದು ಅಂದ್ಬಿಟ್ಟು ನಾವು ಯಾವುದೇ ಕಲರ್ನ ಆ್ಯಡ್ ಮಾಡಲ್ಲ.
Soda ಗಿಡ ಆ ಥರದ್ದೆಲ್ಲ ಭಾಳ ಇಲ್ಲ. ಓಕೆ.
ಏನಿಲ್ಲ, ಕೆಮಿಕಲ್ಸ್ ಯಾವುದು ಯೂಸ್ ಮಾಡಲ್ಲ.
ಕೆಮಿಕಲ್ಸ್ ಯಾವುದು ಯೂಸ್ ಮಾಡಲ್ಲ ಮನೆ.
ಏನಿದ್ರು ಖಾರ, ಉಪ್ಪು, ಮೆಣಸಿನ್ಕಾಯಿ ಅಷ್ಟೇ.
ಓಕೆ ಓಕೆ. ಸೊ ನೀವು ಕೂಡ ಇದೇ ಫುಡ್ಡೇ ತೊಗೊಳ್ಳೋದು?
ಖಂಡಿತ ನನ್ನ ಮಕ್ಕಳಿಂದ ಹಿಡಿದು ಎಲ್ಲರೂ ನೀವೇ ನೋಡ್ತಿರ್ತೀರ, ಇಲ್ಲಿ ಮಕ್ಕಳೆಲ್ಲ ಬಂದು ತಿಂತಾರೆ.
ಹಾಂ ಹಾಂ. ಹೌದು ಹೌದು ಹೌದು.
ನಾವೆಲ್ಲ ಫ್ಯಾಮಿಲಿ ಸಮೇತ ತಿನ್ನೋದೆಲ್ಲ ಇಲ್ಲೇ.
ಓಕೆ. ರೈಟ್.
ನಾವು ಮನೇಲಿ ಅಡುಗೆ ಮಾಡ್ಕೊಳ್ಳಲ್ಲ, ನಮ್ದು ಮನೆಯೇ ಹೋಟ್ಲು.
ಹಾಂ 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 ಹಾಂ.
ಯಾಕೆಂದರೆ ಎಲ್ಲರಿಗೂ ಒಂದೇ ಇರ್ಬೇಕು. ಆರೋಗ್ಯಕ್ಕೋಸ್ಕರ ಇವಾಗ ತುಂಬ ಒದ್ದಾಡ್ತಾ ಇದ್ದಾರೆ. ಈಗ ಆರೋಗ್ಯ ಸಿಗೋದಲ್ಲ.
ಕರೆಕ್ಟ್ ಕರೆಕ್ಟ್. ಹೌದು.
ಈಗೆಲ್ಲ ಫಾಸ್ಟ್ ಫುಡ್ ಏನಾಗಿದೆ ಅಂದರೆ ಅಜಿನೋಮೋಟೋ ಅನ್ನೋದನ್ನ ಎಲ್ಲ ಕಡೆ ಬಳಸಿ ಬಳಸಿ ತುಂಬ ಆರೋಗ್ಯಕ್ಕೆ ಸಮಸ್ಯೆ ಮಾಡ್ಕೋತಾರೆ ಫಾಸ್ಟ್ ಫುಡ್.
ಹ್ಞೂ. ಹೌದೌದು. ಹಾಂ.
ಅಟ್ಲೀಸ್ಟ್ ಇರೋವಷ್ಟು ದಿನ ಒಂದು ಒಳ್ಳೆ food, ಅದೇನೆ ಅದನ್ನು ಬಿಟ್ಟು ಅಜಿನೋಮೋಟೋ ಅಂತ, tasting powder, Ajinomoto ಎರಡು.
ಟೇಸ್ಟಿಂಗ್ ಪೌಡ್ರ್ ಏನೇನೋ ಹಾಕಿ. ಏನಂತ ಸರ್ ಅದಕ್ಕೆ? Ajinomoto. Okay ಓಕೆ. ಹಾಂ ಹಾಂ.
ಇರೋವಷ್ಟು ದಿನ ಅಟ್ಲೀಸ್ಟ್ ಜನಗಳಿಗೆ ಒಂದು ಒಳ್ಳೆ ಫುಡ್ ಕೊಡೋಣ ಅಂತ ಅಷ್ಟೆ.
Okay, right sir.
ವೆಜ್ಜಿಗೇನು ಸಂಬಂಧನೇ ಇಲ್ಲ. ಈ ನಾನ್ ವೆಜ್ ಈಗ ನೋಡಿದ್ರಲ್ಲ, ಸುಮ್ಮನೆ ಕ್ಯಾನ್ಸರ್ ಬರುತ್ತೆ.
Correct correct. ಹೌದೌದು.
ಹಾಗಾಗಿ ಇರೋವಷ್ಟು ದಿನ ಮನೆ ಫುಡ್ ಸಿಗಲಿ.
ಹಾಂ. ಓಕೆ ಓಕೆ.
ನಮಗೆ ಜಾಗ ಚಿಕ್ಕದೆ, ಬಟ್ ಜನಸಂಖ್ಯೆ ಜಾಸ್ತಿ.
ಓ.
ಹೆಂಗೋ ಸದ್ಯಕ್ಕೆ ನಡ್ಕೊಂಡು ಹೋಗ್ತಾ ಇದೆ ದೇವ್ರ ದಯೆಯಿಂದ.
ಓಕೆ. ಹ್ಞೂ ಹ್ಞೂ.
ಯಾಕಂದರೆ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋರು ಎಲ್ಲ ಇಲ್ಲೇ ಬಂದು ತಗೊಂಡೋಗೋದು.
ಓಕೆ ಓಕೆ, ಹಾಂ ಹಾಂ.
6:30ಗೆಲ್ಲ ಪಾರ್ಸಲ್ ಹೋಗೋದು. ಎಲ್ಲ ಸ್ಕೂಲ್ ಮಕ್ಕಳು ಆಲ್ಮೋಸ್ಟ್ ಎಲ್ಲ ಇಲ್ಲೇ.
ಓಕೆ ಓಕೆ ಓಕೆ, ಹಾಂ ಹಾಂ.
ಆಮೇಲೆ ಈ ಬಸ್ ಡಿಪೋದವ್ರಂತೂ ಕಂಪಲ್ಸರಿ ಇಲ್ಲೇ.
ಓಕೆ ಓಕೆ.
ಈ ಕಡೆ ಉಲ್ಲಾಳ್ ಡಿಪೋ, ಈ ಕಡೆ ಕೆಂಗೇರಿ ಡಿಪೋಗೆ ಬಸ್ ಇಲ್ಲೇ ಸ್ಟಾಪ್ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ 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 ಹ್ಞೂ. ಓಕೆ.
ಸೊ ಅವ್ರಿಗೆಲ್ಲ ಒಂಥರ ಕನ್ವೀನಿಯನ್ಸ್ ನಮಗೆ. ಇಲ್ಲಿ ಜಾಗ ಪಾರ್ಕಿಂಗು ಚೆನ್ನಾಗೈತೆ, ಆಪೋಸಿಟ್ ಎಲ್ಲ ಖಾಲಿ ರೋಡು, ಆರಾಮ್ಸೆ ದೊಡ್ಡ ದೊಡ್ಡ ವೆಹಿಕಲ್ ನಿಲ್ಲಿಸ್ಕೋತಾರೆ, ಆರಾಮ್ಸೆ ಊಟ ಮಾಡ್ಕೊಂಡು ಹೋಗ್ತಾರೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಕರೆಕ್ಟಾ. ಓಕೆ ಓಕೆ
ಮೇನ್ ನಮ್ಮ ಇಂಟೆನ್ಷನ್ ಇಷ್ಟೇ, ದುಡ್ಡಿರಲಿ ದುಡ್ಡಿಲ್ದಲೇ ಇರಲಿ, ಇವತ್ತಿಲ್ಲ ನಾಳೆ ಬಂದು ಕೊಡಿ ಅಂತ ಹೇಳ್ತೀವಿ.
ಓಕೆ ಓಕೆ, ಹಾಂ ಹಾಂ.
ಹೊಟ್ಟೆ ತುಂಬ ಊಟ.
ಓಕೆ,
ಕೆಲವ್ರು ಏನು ಮಾಡ್ತಾರೆ, 5 ರೂಪಾಯಿಗೂ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ.
ನಿಜ ನಿಜ.
ನಮ್ಮ ಹತ್ರ ಇಲ್ಲಾನು ನಾಳೆ ಕೊಡಿ ಅಂತ ಹೇಳಿ ಕಳಿಸ್ತಾ ಇರ್ತೀವಿ.
ಹೌದು, ರೈಟ್.
ಎಷ್ಟಿದೆ ಅಷ್ಟಕ್ಕೆ ಕೊಟ್ಟು ಕಳಿಸ್ಬೇಕು.
Okay okay, right. Okay, ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನು ಹೇಳಿ ಸರ್, ಅವರಿಂದನೇ ನಾವು ಬೆಳೆದಿರೋದು.
ಓಕೆ, ಕಷ್ಟ.
ಕಸ್ಟಮರ್ಗೆ ಇಷ್ಟ ಆಗಿರೋದಕ್ಕೇ ನಾವು ಬೆಳೆಯೋಕ್ಕೆ ಸಾಧ್ಯ.
ಕರೆಕ್ಟ್ ಕರೆಕ್ಟ್,
ಈಗ ಅವ್ರಿಗೆ ರುಚಿ ಏನಾದ್ರು ಇಷ್ಟ ಇಲ್ಲ ಅಂದಿದ್ರೆ ಎಲ್ಲೂ ಬೆಳೆಯೋಕ್ಕಾಗಲ್ಲ.
ಹಾಂ, ಕರೆಕ್ಟ್.
ಅದೇ ಹೇಳ್ದಲ್ಲ, ಅನ್ನಪೂರ್ಣೇಶ್ವರಿ ದಯನೂ ಇರಬೇಕು, ಅದೇ ಥರ ಕಸ್ಟಮರ್ಗೂ ಕೂಡ ನಮಗೆ ದೇವ್ರ ಸಮಾನನೇ.
ಓಕೆ, ಹಾಂ ಹಾಂ. Okay, right.
ಯಾರಿಗೂ ಮನ್ಸಿಗೆ ನೋವು ಮಾಡಬಾರ್ದು. ಎಲ್ಲರ ಹತ್ರ ನಗ್ನಗ್ತಾ ಮಾತಾಡ್ಕೊಂಡು ನಾವು ಊಟ ಸರ್ವ್ ಮಾಡೋದೇ ಒಂದು ಒಳ್ಳೆ ವಿಶೇಷತೆ.
ಓಕೆ, ಹೌದು, ಕರೆಕ್ಟ್, ಹೌದು ಹೌದು.
ಏನೋ ನಡೀತಾ ಇದೆ ದೇವ್ರ ದಯೆಯಿಂದ ಅಷ್ಟೇ.
Thank you so much sir. Sir ನಮಸ್ತೆ, ಏನು ಸರ್ ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಭರತ್ ಅಂತ.
ಭರತ್. ಓಕೆ, ತಾವು ರೆಗ್ಯುಲರ್ ಸರ್ ಈ ಹೋಟೆಲ್ಗೆ?
ಹಾಂ ಹೌದು ಸರ್.
ಓಕೆ, ಹಾಂ, ಓಕೆ
ಮನೇಲಿ ಇಷ್ಟ ಆಗಲಿಲ್ಲ ಅಂದರೆ ಅಥವಾ ಮನೇಲಿ ಹುಷಾರಿಲ್ಲ ಅಂದರೆ ಈ ಹೋಟೆಲ್ ರೆಗ್ಯುಲರ್.
ಓಕೆ ಓಕೆ,
ಸುತ್ತಮುತ್ತ ಎಲ್ಲಿದ್ದರೂ ಎಷ್ಟೊಂದು ಜನ ಇಲ್ಲೇ ಬರ್ತಾರೆ.
ಹಾಂ ಹಾಂ ಹಾಂ. ಏನು ಸರ್ ಈ ಹೋಟೆಲ್ ವಿಶೇಷ, ನಿಮ್ಗೆ ಏನು ಇಷ್ಟ ಆ್ಯಕ್ಚುಲಿ ಇಲ್ಲಿ?
ಸ್ಪೆಷಲ್ ಏನಂದರೆ ತುಂಬ ಟೇಸ್ಟಿ ತುಂಬ ಚೆನ್ನಾಗಿರುತ್ತೆ ಸರ್.
ಓಕೆ, ಹಾಂ ಹಾಂ.
ಮೇಯ್ನು ಟೇಸ್ಟು, ಹೈಜೀನು ಎಲ್ಲ ಬೆಸ್ಟ್ ಅನ್ಬೋದು. ಮತ್ತು ರೀಸನಬಲ್ ಪ್ರೈಸ್, ಅಂತ ಎಕ್ಸ್ಪೆನ್ಸಿವ್ ಏನಿಲ್ಲ.
ಓಕೆ ಓಕೆ ಓಕೆ
ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತಿಂದವ್ರು ಮತ್ತೆ ಇನ್ನು ಬೇರೆ ಕಡೆ ಹೋಗಿ ಇಷ್ಟಪಡಲ್ಲ ಸುತ್ತಮುತ್ತ ಇರೋರು.
ಓಕೆ, ಹಾಂ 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 ಹಾಂ. ಓಕೆ, ಸೊ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಹೋಟೆಲ್ ಬಗ್ಗೆ?
ಈ ಹೋಟ್ಲು ಬಗ್ಗೆ ನಾನು ರೆಕಮೆಂಡ್ ಮಾಡ್ತೀನಿ ಸರ್. ಸುತ್ತ ಮುದ್ದಿನಪಾಳ್ಯ ಇದು actual landmark.
ಓಕೆ, ಸೊ Okay,
ITI layout ಆಗ್ಬೋದು, ಅಂಬೇಡ್ಕರ್ ಕಾಲೇಜ್ ಹತ್ರ ಆಗ್ಬೋದು, ಮಾಗಡಿ ರೋಡ್ ಹತ್ರ ಆಗ್ಬೋದು.
ಹಾಂ ಹಾಂ. ಓಕೆ
ಎಲ್ಲ ಹತ್ರ ಇರೋರು ಒಂದ್ಸಲಿ ಟ್ರೈ ಮಾಡಿ. ಇನ್ ಕೇಸ್ ಏನಾದರೂ ನೀವೇನಾದರೂ ಆಪ್ಷನ್ ಇಟ್ಕೋಬೇಕಂದ್ರೆ ನೆಕ್ಸ್ಟ್ ನಿಮ್ಗೆ ಇದೇ ಆಪ್ಷನ್ ಆಗುತ್ತೆ ಅಂತ ಹೇಳ್ತೀನಿ.
ಓಕೆ ಓಕೆ. ಏನು ಸರ್ ಲ್ಯಾಂಡ್ಮಾರ್ಕ್ ಈ ಹೋಟೆಲ್ಗೆ ಬರ್ಬೇಕಂದ್ರೆ?
ಮುದ್ದಿನಪಾಳ್ಯ ಸರ್ಕಲ್ ಸಿಗುತ್ತೆ ಇಲ್ಲಿ.
Okay
Ambedkar college Deepa complex ಅಂದರೆ ಅದು ಪರ್ಫೆಕ್ಟ್ ಲ್ಯಾಂಡ್ ಮಾರ್ಕ್.
okay
ಅಲ್ಲಿಂದ ಒಂದು 2 ಕಿಲೋಮೀಟರ್ ಒಳಗೆ ಬಂದರೆ ಮುದ್ದಿನಪಾಳ್ಯ ಸರ್ಕಲ್.
okay
Muddinapalya ಸರ್ಕಲಿಂದ ಇಲ್ಲಿ 200 ಮೀಟರ್ಸ್ ಆಗುತ್ತೆ ಸರ್ Exactly.
okay. Opposite ಈ school, north west.
ಹಾಂ, ಇಲ್ಲಿ North West school opposite exactly.
Okay, north west school opposite. Okay, right. Okay, thank you sir.
Thank you.
ನೋಡಿದ್ರಲ್ಲ, ಕೇಳಿದ್ರಲ್ಲ ಆತ್ಮೀಯರೇ, ಹೋಟೆಲ್ ಹಳ್ಳಿ ಮನೆಯ ವಿಶೇಷ ಏನು ಅಂತ. ನಿಜವಾಗ್ಲೂ ಇಲ್ಲಿ ತಿಂದವ್ರು ಕೂಡ ಬಹಳ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಷ್ಟು ಜನ ಹೆಣ್ಮಕ್ಳು ಎಲ್ಲ ಫ್ಯಾಮಿಲಿಯವ್ರ ತರ ಈ ಹೋಟೆಲ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. MNC ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಅಲ್ಲಿ ಕಾರಣಾಂತರದಿಂದ ಅಲ್ಲಿ ಕೆಲಸ ಬಿಟ್ಟು ತಮ್ಮ ಸ್ವಂತ ಉದ್ಯೋಗನ ಮಾಡಬೇಕು ಅಂತ ಹೇಳಿ ತಮ್ಮ ಪತಿಯವ್ರ ಜೊತೆ, ತಮ್ಮ ಕುಟುಂಬದವ್ರ ಜೊತೆ ಈ ಹೋಟೆಲ್ನ ಸ್ಟಾರ್ಟ್ ಮಾಡ್ತಾರೆ. ಅದು ಯಶಸ್ವಿಯಾಗಿ ಮುನ್ನಡೀತಾ ಇದೆ. ಯಶಸ್ವಿಯಾಗಿ ಸುಮ್ಮನೆ ಯಾವುದೇ ಬಿಸ್ನೆಸ್ ಮುಂದುವರಿಯಲ್ಲ. ಅದು ಚೆನ್ನಾಗಿರ್ಬೇಕು, ಟೇಸ್ಟ್ ಆಗಿರಬೇಕು, ಮತ್ತು ಕ್ವಾಲಿಟಿ ಆಗಿರಬೇಕು, ಹೈಜಿನಿಕ್ ಆಗಿರಬೇಕು. ಸೊ ಹಾಗಿದ್ರೆ ಮಾತ್ರ ಯಾವುದೇ ಬಿಸ್ನೆಸ್ ಕ್ಲಿಕ್ ಆಗುತ್ತೆ. ಸೊ ನೀವು ಕೂಡ ಈ ಹೋಟೆಲ್ಗೆ ಬನ್ನಿ, ಒಂದ್ಸಲ ಟೇಸ್ಟ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.